啊！好 ಭಾರತ ವೀರಶೈವ ಮಹಾಸಭಾದ ರಾಜ್ಯಾಧ್ಯಕ್ಷರು ರಾಷ್ಟ್ರಾಧ್ಯಕ್ಷರು ಮತ್ತು ದಾವಣಗೆರೆ ರಾಜ್ಯಕ್ಕೆ ಹೆಸರನ್ನು ಮಾಡಿರ್ತಕ್ಕಂಥ ಕೊಡಗೈ ದಾನಿಗಳೆಲ್ಲೇ ನಿರ್ಧಾಂಕಿತವನ್ನು ಪಡೆದಿರ್ತಕ್ಕಂಥ ದಾವಣಗೆರೆ ಕ್ಷೇತ್ರದ ಶಾಸಕರು ಮಾಜಿ ಸಚಿವರು ಮಾಜಿ ಲೋಕಸಭಾ ಸದಸ್ಯರು ಆಗಿರ್ತಕ್ಕಂಥ ಡಾಕ್ಟರ್ ಕಾಮನೂರು ಶಿವಶಂಕರ್ನವರ ಆರೋಗ್ಯ ಉತ್ತಮವಾಗಲಿ ಅಂತ ಹೇಳಿ ಚೇತರಿಕೆ ಆಗಲಿ ಹೇಳಿ ಆ ತಾಯಿ ಊರಮ್ಮನಲ್ಲಿ ಪ್ರಾರ್ಥಿಸಿ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಅವರ ಆರೋಗ್ಯ ಸುಧಾರಿಸಬೇಕು ಚೇತರಿಸಬೇಕು ಯಾಕೆಂದರೆ ಇವತ್ತು ಅತ್ಯಂತ ಹಿರಿಯ ವ್ಯಕ್ತಿ ನಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯದ ಖಜಾಂಚಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಇವತ್ತು ಕೊಡುಗೆ ಇಡೀ ರಾಜ್ಯದಲ್ಲೇ ಇವತ್ತು ಇಂಥ ಊರಿಗೆ ಇಂಥ ಕ್ಷೇತ್ರಕ್ಕೆ ಅವರು ದಾನ ಕೊಟ್ಟಿಲ್ಲ ಅಂತ ಹೇಳಿ ಇಲ್ಲ ಅಂಥದ್ರಲ್ಲಿ ಬಾಪೂಜಿ ವಿದ್ಯಾಸಂಸ್ಥೆಯನ್ನು ಬಾಪೂಜಿ ಆಸ್ಪತ್ರೆಯನ್ನು ಅನೇಕ ಆಸ್ಪತ್ರೆಗಳನ್ನು ತೆರವುಗಳು ಇವತ್ತು ಓಪನ್ ಮಾಡಿ ಇವತ್ತು ರಾಜ್ಯದ ಜನತೆಗೆ ಉತ್ತಮವಾದಂತಹ ಸಂದೇಶವನ್ನು ಕೊಟ್ಟಿದ್ದಾರೆ ಅವರ ಮಾರ್ಗದರ್ಶನ ನಮ್ಮ ಪಕ್ಷಕ್ಕೆ ಅಷ್ಟೇ ಅಲ್ಲ ಇಡೀ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಅಂತಹ ಶ್ಲಾಘನೀಯ ವ್ಯಕ್ತಿ ಡಾಕ್ಟರ್ ಶಾಮ್ನೂರು ಶಿವಶಂಕರಪ್ಪನವರು ಅವರು ಕ್ಷೇತ್ರಕ್ಕೆ ಆಗಲಿ ಅವರು ಆರು ಬೆಂಗಳೂರಿನ ಆಸ್ಪತ್ರೆಯಲ್ಲಿದ್ದಾರೆ ಅವರು ಉತ್ತಮವಾಗಿ ಮತ್ತೆ ಪುನಃ ಮನೆ ಮರಳಿ ಬಂದು ಎಲ್ಲ ನಮ್ಮ ಕಾರ್ಯಕರ್ತರಿಗೆ ರಾಜ್ಯದ ಜನತೆಗೆ ಒಳಿತನ್ನು ಮಾಡಲಿ ಅಂಥೇಳಿ ಇವತ್ತು ಶುಭ ಹಾರೈಸಿ ಅವರಿಗೆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬೇಗ ಗುಣಮುಖರಾಗಲಿ ಅಂತೇಳಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವತ್ತು ಶುಭವನ್ನು ಹಾರೈಸ್ತಾ ಇದ್ದೀವಿ ಅಧ್ಯಕ್ಷರಾದಂಥ ನಮ್ಮ ಜಿಲ್ಲೆಗಳ ಮುಖ್ಯ ಬಹಳಷ್ಟು ನಾಯಕರಾದಂಥ ಕ್ಷೇತ್ರ ಪಾಧ್ಯದಲ್ಲಿ ಅಧ್ಯಕ್ಷ ಆಗಿದೆ ಅವರು ರಾಜ್ಯದ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ನಮ್ಮ ಯುವ ಮಧ್ಯದಲ್ಲಿ ಮುಖಂಡ ಬೇಡ ಕೊಡುವುದಾಗಿ ಇನ್ನೂ ನಮ್ಮ ದೇಶ ಮತ್ತು ನಮ್ಮ ರಾಜ್ಯದ ನಾಮಕರಣ ಮಾಡಿದರೆ ಅವರು ನಮ್ಮ ಕಾಂಗ್ರೆಸ್ ಸಮಿತಿ ಬೇಗ ಚೈತನ್ಯ ಒಂದು ದೇವಸ್ಥಾನವಾಗಿ ನೂರಾರು ವರ್ಷ ಬಾಳಿ ನಮ್ಮೆಲ್ಲರಿಗೂ ಸ್ಫೂರ್ತಿ ಆದಂಥ ಅವರಿಗೆ ದೇವರನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ ಸನ್ಮಾನ್ಯ ರಾಜ್ಯದ ಹೀಮಂತ ನಾಯಕರು ಕರ್ನಾಟಕ ಅಲ್ಲದೆ ರಾಷ್ಟ್ರೀಯದಲ್ಲಿ ಕೂಡ ವಿಶ್ವಾಸವಾಗಿರುವಂತ ರಾಷ್ಟ್ರೀಯ ಅಖಿಲ ಭಾರತ ವಿದೇಶ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯದ ಗಜೇಂದ್ರಗಳ ಹಾಗೂ ನಮ್ಮನ್ನರ ಜನ ಮೆಚ್ಚಿನ ದಾವಣಗೆರೆ ಜಿಲ್ಲೆಯ ಉಡುಗೈ ದಾನಿ ಡಾಕ್ಟರ್ ಸಾಧು ಶಿವಶಂಕರಪ್ಪ ಅಪ್ಪಾಜಿಯವರ ಅವರ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡುಬಂದಿದೆ ಅವರು ವ್ಯತ್ಯಾಸ ಕಂಡು ಬಂದದ ಕಾರಣ ಅವರನ್ನು ಆಸ್ಪತ್ರೆಗೆ ದಾಖಲನ್ನು ಮಾಡಲಾಗಿದೆ ಅವರು ಆಸ್ಪತ್ರೆಯಿಂದ ಬೇಗ ಗುಣಮುಖರಾಗಿ ಬರಲಿ ಹೇಳಿ ನಮ್ಮ ಹರಿಹರದ ಉಡುಮ್ಮ ದೇವಿಯ ದೇವಿಗೆ ಹತ್ತಿರ ಬಂದು ನಾವು ಅದಕ್ಕೆ ಪೂಜೆ ಮಾಡಿ ನಮ್ಮ ಡಾಕ್ಟರ್ ಶ್ಯಾಮು ಶಿವಶಂಕಪ್ಪ ಅಪ್ಪಾಜಿಯವರು ಬೇಗ ಗುಣಮುಖರಾಗಿ ಬರಲಿ ಅಂತೇಳಿ ಪೂಜೆಯನ್ನು ಸಲ್ಲಿಸಿ ದೂರ ಒಂದು ಐವತ್ತೊಂದು ತಾಯಿ ಹೋಗಿರೋ ಮುಖಾಂತರ ಅವರಿಗೆ ಗುಣಮುಖರಾಗಿ ಅಂತೇಳಿ ದೇವಿಗೆ ಪೂಜೆಯನ್ನು ಸಲ್ಲಿಸಿದ್ದೇವೆ ಈ ಪೂಜಾ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕಾಂಗ್ರೆಸ್ಸಿನ ಹಿರಿಯ ಕಿರಿಯ ಮುಖಂಡರು ಕೂಡ ಈ ಕಾರ್ಯಕ್ರಮವನ್ನು ಆಗಮಿಸಿ ಡಾಕ್ಟರ್ ಶಾಮು ಶಿವಪ್ಪ ಅಪ್ಪಾಜಿಯವರ ಆರೋಗ್ಯವನ್ನು ಆರೋಗ್ಯ ಒಳ್ಳೆಯದಾಗಲಿ ಅಂತೇಳಿ ಸೇರಿ ಪ್ರಾರ್ಥನೆ ಮಾಡಿದ್ದಾರೆ ನಮ್ಮ ಶ್ರೀನಿವಾಸ್ ಸ್ವಾಮೀಜಿ ಅವರ ಅನುಪಸ್ಥಿತಿ ಯಾಕಂದರೆ ಅವರು ಏನೋ ಜಿಲ್ಲಾ ಕಚೇರಿ ಜಿಲ್ಲಾ ಜಿಲ್ಲಾಧಿಕಾರಿಗಳು ಏನೋ ಕರೆ ಮಾಡಿದ್ದಾರೆ ಹೇಳಿ ಹೋಗಿದ್ದಾರೆ ಅವರ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಇದ್ದರೂ ಅವರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಅದೇ ರೀತಿ ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ ನಮ್ಮ ಡಾಕ್ಟರ್ ಶ್ಯಾಮು ಶಿವಶಂಕರಪ್ಪ ಅಪ್ಪಾಜಿಯವರ ಕುಟುಂಬ ಯಾವುದೇ ರೀತಿಯಾದಂಥ ಬರುವಂಥ ವಿಷಯ ಏನಿಲ್ಲ ಈ ಜಿಲ್ಲೆಯ ಜನ ನಿಮ್ಮ ಜೊತೆಯಲ್ಲಿದೆ ಜಿಲ್ಲೆಯ ಜನ ಜಿಲ್ಲೆಯ ಜನ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ದೃಣಿಯಾಗಿದ್ದಾರೆ ಯಾವುದೇ ರೀತಿಯಾದಂಥ ಮನಸ್ಸಲ್ಲಿ ಭೂಮಿ ಡಾಕ್ಟರ್ ಶ್ಯಾಮಿ ಅಪ್ಪಾಜಿ ಅವರ ಮಗನಾಗಿರುವಂಥ ನಮ್ಮ ದಾವಣಗೆರೆ ಜಿಲ್ಲೆಯ ಹೆಸರಾದ ಹಿಮ್ಮಂತ ನಾಯಕರಂತೆ ಎಸ್ ಎಸ್ ಅವರಿಗೆ ನಾವು ಈ ಮುಖಾಂತರ ತಮಗೆ ಏನು ಮನವಿ ಮಾಡ್ತೀವಿ ಅಂದರೆ ಡಾಕ್ಟರ್ ಸೋಮವೇಶ ಶಂಕರಪಾಠಿ ಅಪ್ಪಾಜಿ ದಾರಿಯಲ್ಲಿ ನೀವು ಕೂಡ ಇದ್ದೀರಿ ಯಾವುದೇ ರೀತಿಯಾದಂಥ ಗೊಂದಲ ಬೇಡ ಅವ್ರ ಗುಣಮುಖರಾಗಿ ಮತ್ತೆ ರವಲವಿಕೆಯಲ್ಲಿ ಮೂರು ವರ್ಷ ಬಾಳ್ತಾರೆ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಗುರುಮಾದೇವಿ ಪೂಜೆ ಮಾಡಿದ್ದೇವೆ ಅದೇ ರೀತಿ ನಮ್ಮ ಲೋಕಸಭೆಯ ಸದಸ್ಯರಾದಂಥ ಈ ಸಹ ಪ್ರಭಾ ಮಕ್ಕಳು ಮೇಡಮ್ ಅವರು ಕೂಡ ನಾವು ಧೈರ್ಯವನ್ನು ಹೇಳುವ ಮುಖಾಂತರ ಹೇಳಿದರೆ ಪೂಜೆ ಮಾಡುವ ಮುಖಾಂತರ ನಮಗೆ ಧೈರ್ಯವನ್ನು ತುಂಬಿದ್ದೇವೆ ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಮೇಡಮರೇ ಹಾಗೂ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ನಾವು ಹುಡುಗದಂತ ನಿಮಗೆ ಧೈರ್ಯವನ್ನು ಹೇಳ್ತಾ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಆದಷ್ಟು ಬೇಗ ಡಾಕ್ಟರ್ ಶಾಮು ಶಿಖರಪ್ಪಾಜಿ ಅವರು ಗುಣಮುಖರಾಗಿ ಮತ್ತು ಎಂದಿನಂತೆ ಎಂದಿನಂತೆ ನವಲವಿಕೆಯಲ್ಲಿ ಜಿಲ್ಲೆಯ ಕಾರ್ಯಕ್ರಮಗಳಿಗೆ ಕೈಗೂಡಲು ಕೈಗೂಡದಲ್ಲಿ ಅತಿ ಶೀಘ್ರದಲ್ಲ ಅತಿ ಶೀಘ್ರದಲ್ಲೇ ಬರಬೇಕಾಗಿಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುತ್ತಿದ್ದೇವೆ ಜಯಂತ ಅಪ್ಪಾಜಿ ಅವರಿಗೆ ಜಾಮು ಡಾಕ್ಟರ್ ಶಿವಶಂಕರ ಅಪ್ಪಾಜಿ ಅವರಿಗೆ